ಬಾಗೇಪಲ್ಲಿ ಪಟ್ಟಣದ ವಿಕಾಸ ಕಾಲೇಜಿನ ಆವರಣದಲ್ಲಿ ಶುಕ್ರವಾರ ಪದವಿ ಮತ್ತು ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಾಂಶುಪಾಲ ಶಿವಣ್ಣ ಮಾತನಾಡಿ, ಕಾಲೇಜಿಗೆ ಎಸ್ಎಸ್ಎಲ್ಸಿಯಲ್ಲಿ ಸಾಧಾರಣ ಫಲಿತಾಂಶ ಪಡೆದ ಗ್ರಾಮೀಣ ಹಾಗೂ ಬಡತನ ಕುಟುಂಬಗಳ ಹಿನ್ನೆಲೆಯುಳ್ಳ ವಿದ್ಯಾರ್ಥಿಗಳೇ ಹೆಚ್ಚು ಬರುತ್ತಿದ್ದಾರೆ. ಇಂತಹ ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲಿ ಬೋಧಕ ಸಿಬ್ಬಂದಿ ಉತ್ತಮ ಪಾಠ ಪ್ರವಚನಗಳನ್ನು ಮಾಡುತ್ತಿದ್ದಾರೆ ಎಂದರು. ಉತ್ತಮ ಪಾಠ ಪ್ರವಚನ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ರ್ಯಾಂಕ್ಗಳನ್ನು ಕಾಲೇಜಿನ ವಿದ್ಯಾರ್ಥಿಗಳು ಸಾಧಿಸುತ್ತಿದ್ದಾರೆ ಎಂದರು. ಬಿಎ 7 ಮತ್ತು ಬಿಕಾಂ 14 ಮಂದಿ ವಿದ್ಯಾರ್ಥಿಗಳು 5ನೇ ಸೆಮಿಸ್ಟರ್ ಫಲಿತಾಂಶದಲ್ಲಿ ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಇದರಲ್ಲಿ ಬಿಎನಲ್ಲಿ ಅರವಿಂದ 91.14%, ಬೇಬಿ 90.28 ಪಡೆದು ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಿದ್ದಾರೆ. ಉಳಿದಂತೆ ಶಾಜಿಯಾ, ನವೀನ್ ಕುಮಾರ್, ನವೀನ್ ಜಿ, ಶ್ರಾವಣಿ ಮತ್ತು ನರಸಿಂಹಮೂರ್ತಿ ಟಾಪರ್ಸ್ ಆಗಿದ್ದಾರೆ. ಬಿಕಾಂನಲ್ಲಿ ಪವಿತ್ರ 93% ಪ್ರಥಮ, ಗೌತಮಿ 92.57% ಅಂಕ ಪಡೆದು ದ್ವಿತೀಯ ಮತ್ತು ಪ್ರಿಯಾಂಕಾ 89.71% ತೃತೀಯ ಟಾಪರ್ಸ್ ಆಗಿದ್ದಾರೆ.
ಸೊ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ PUಲ್ಲಿ ಅತ್ಯಧಿಕ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆಯೇ ಸೆಮಿಸ್ಟರಲ್ಲಿ ಪ್ರಥಮ ದರ್ಜೆ ಕಾಲೇಜ್ ಡಿಗ್ರಿ ಕಾಲೇಜಿನಲ್ಲಿ ಫಿಫ್ತ್ ಸೆಮಿಸ್ಟ್ರಲ್ಲಿ BCom 100ಕ್ಕೆ 100% ರಿಸಲ್ಟ್ ಬಂದಿದೆ ನಮ್ಮ ಕಾಲೇಜಿನಲ್ಲಿ. BAದಲ್ಲೂ ಕೂಡ 100% ರಿಸಲ್ಟ್ ಬಂದಿದೆ. ಜೊತೆಗೆ ಗೌತಮಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ 100ಕ್ಕೆ 100ರಷ್ಟು, ಅಂದರೆ ಸಬ್ಜೆಕ್ಟ್ ಎರಡು ವಿಷಯಗಳಲ್ಲಿ 100ಕ್ಕೆ 100 ಅಂಕ ಗಳಿಸಿರ್ತಕ್ಕಂಥದ್ದು ಒಂದು ಸಂತಸದ ವಿಚಾರ. ನಮಗೆ ಬಹುತೇಕ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರ್ತಾರೆ. ಸರ್ಕಾರಿ ಶಾಲೆಯ ಮಕ್ಕಳು ನಮ್ಮ ಕಾಲೇಜಿಗೆ ದಾಖಲಾಗ್ತಾರೆ. ಸೊ ಅತ್ಯಧಿಕ ಅಂಕಗಳನ್ನು ಗಳಿಸೋದ್ರ ಮುಖಾಂತರ ಯೂನಿವರ್ಸಿಟಿಯಲ್ಲಿ ಕೂಡ ಹಲವಾರು ರ್ಯಾಂಕ್ಗಳನ್ನು ಇದುವರೆಗೂ ಗಳಿಸಿದ್ದೀವಿ ನಾವು. ಸತತವಾಗಿ ರ್ಯಾಂಕ್ ಗಳಿಸಿರ್ತಕ್ಕಂಥ ಏಕೈಕ ಕಾಲೇಜು ನಮ್ಮ ಕಾಲೇಜು ವಿಕಾಸ್ ಕಾಲೇಜು. ಜೊತೆಗೆ ಹಲವಾರು ವಿದ್ಯಾರ್ಥಿಗಳು ಕಡು ಬಡತನದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ ನಮ್ಮ ಕಾಲೇಜಿಗೆ. ಒಳ್ಳೆ ಫ್ಯಾಕಲ್ಟಿ ಕೂಡ ನಮ್ಮಲ್ಲಿ ನುರಿತ ಫ್ಯಾಕಲ್ಟಿ ಇದ್ದಾರೆ. ಸುಮಾರು ವರ್ಷಗಳಿಂದ ನಾವು ದಾಖಲೆಯ ಫಲಿತಾಂಶವನ್ನು ನೀಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಒಳ್ಳೆ ಫಲಿತಾಂಶ ಕೊಟ್ಟಿದ್ದೀವಿ. ಕಳೆದ ವರ್ಷಗಳಲ್ಲಿ ನಾವು PUC ವಿಭಾಗದಲ್ಲಿ, ಕಲಾ ವಿಭಾಗದಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ಗಳನ್ನು ಕೊಟ್ಟಿದ್ದೀವಿ. ಹಾಗೆ ಕಾಮರ್ಸಲ್ಲೂ ಕೂಡ ನಾವು ಕಳೆದ ವರ್ಷಗಳಲ್ಲಿ ನಾವು ಟಾಪರ್ಗಳನ್ನು ಕೊಟ್ಟಿದ್ದೀವಿ. ಈ ವರ್ಷ ಕೂಡ ಕಾಲೇಜು ಟಾಪರ್ಗಳಾಗಿದ್ದಾರೆ ಬಹುತೇಕ ವಿದ್ಯಾರ್ಥಿಗಳು. ಸೊ ಇವತ್ತು ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ನಮಗೊಂದು ಸಂತೋಷದ ವಿಚಾರ.
ಇವರ ಜೊತೆಗೆ ಇನ್ನೂ 11 ಮಂದಿ ಟಾಪರ್ಸ್ ಇದ್ದು, ಒಟ್ಟು 14 ಮಂದಿ ಉತ್ತಮ ಫಲಿತಾಂಶ ಪಡೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಅಕ್ಷಯ ಬಿಎಲ್ ಪ್ರಥಮ ರ್ಯಾಂಕ್, ಸಹನಾ ದ್ವಿತೀಯ ಹಾಗೂ ಅಖಿಲ ತೃತೀಯ ರ್ಯಾಂಕ್ ಪಡೆದಿದ್ದಾರೆ ಎಂದು ಪ್ರಾಂಶುಪಾಲ ಶಿವಣ್ಣ ಮಾಹಿತಿ ನೀಡಿದರು. ಗೌತಮಿ 5ನೇ ಸೆಮಿಸ್ಟರ್ ಟಾಪರ್ ಮಾತನಾಡಿ, ನಾನು ಸರ್ಕಾರಿ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿ ನಂತರ ವಿಕಾಸ ಕಾಲೇಜಿಗೆ ಪಿಯುಸಿಗೆ ದಾಖಲಾದೆ. ಇಲ್ಲಿನ ಪ್ರಾಂಶುಪಾಲರ ಪ್ರೇರಣೆ ಮತ್ತು ಉಪನ್ಯಾಸಕರ ಉತ್ತಮ ಮಾರ್ಗದರ್ಶನದಿಂದ ಟಾಪರ್ ಆಗಲು ಸಾಧ್ಯವಾಯಿತು. ಎರಡು ವಿಷಯಗಳಲ್ಲಿ 100ಕ್ಕೆ 100 ಅಂಕ ಪಡೆದಿರುವುದು ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಮಾಡಬೇಕೆಂದು ಕನಸಿದೆ ಎಂದರು. ಇನ್ನು ಪವಿತ್ರ ಬಿ 5ನೇ ಸೆಮಿಸ್ಟರ್ ಕಾಲೇಜ್ ಟಾಪರ್ ಮಾತನಾಡಿ, ನಾನು ನಿತ್ಯವೂ ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿಗೆ ಬಂದು ಪದವಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಲ್ಲಿನ ಪಾಠ ಪ್ರವಚನಗಳು ಅರ್ಥಪೂರ್ಣವಾಗಿ ಮಾಡುತ್ತಿದ್ದಾರೆ. ಹಾಗಾಗಿ ಉತ್ತಮ ಅಂಕ ಗಳಿಸಲು ಸಾಧ್ಯವಾಯಿತು. ಪ್ರಾಂಶುಪಾಲ ಮತ್ತು ಉಪನ್ಯಾಸಕರಿಗೆ ಧನ್ಯವಾದಗಳು. ನಾನು ಮುಂದಿನ ದಿನಗಳಲ್ಲಿ ಎಂಬಿಎ ಮಾಡಬೇಕೆಂದುಕೊಂಡಿದ್ದೇನೆ ಎಂದರು. Ganesh R, CTV news, Bagepalli.